ಕಲಾವಿದರು, ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಇದ್ರು. ಇಡೀ ನಮ್ಮ ರಾಮು ಸರ್ ಬಿರಾದರ್ ಸರ್ ಇಲ್ಲಿದ್ದಾರೆ ನೋಡ್ರಿ ಮಧ್ಯದಲ್ಲಿ. ಇವರೇ ಇವತ್ತು ಬರ್ಲಿಕ್ಕೆ ಮುಖ್ಯ ಕಾರಣೀಕರ್ತರು. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಇಡೀ ಅವರೆಲ್ಲ ಸಮಸ್ತ ಗೆಳೆಯರ ಬಳಗಕ್ಕೆ, ಇಡೀ ನಮ್ಮ ಸಮಸ್ತ ಆದಿಶಕ್ತಿ ಯುವಕ ಮಂಡಳಿಯವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. Thank you, ಧನ್ಯವಾದಗಳಂತ ಹೇಳ್ತಾ, ಮತ್ತೊಮ್ಮೆ ಈ ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲವು ಹೀಗೆ ಇರಲಿ ಅಂತ ಹೇಳ್ತಾ, ನಮ್ಮ ಕಲಾಸಿಂಚನ ತಂಡದ ಮೇಲೆ ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲವು ಇರಲಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳಿ ಮತ್ತೆ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ.
ಓಯ್, ಏ ಅಪ್ಪಿ, ಏ ಕೇಬಲ್ ತೆಗಿ.
ಈಗ ಕಾಮಿಡಿ ಝಲಕಿ. Thank you sir, thank you. ಸಮಸ್ತ ಉಲ್ಲೂರು ಸ್ನೇಹಿತರೆಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ಕಾಮಿಡಿ ಝಲಕ್ ಇರುತ್ತೆ, ಸ್ವಲ್ಪ ಸರಿದು ಬಿಡ್ರಿ. ಇನ್ನೇನು ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವು ಬಂದು ತಲುಪ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಜೊತೆಯಾಗಿ ತಾವೆಲ್ಲರೂ ಕೂಡ ಸಹಕಾರ ಕೂಡ ಅಲ್ಲಿ ತನಕ ಅಂತ ಹೇಳ್ತಾ, ಈಗ ಕಾಮಿಡಿಯ ಝಲಕ್ ಹೊತ್ತು ತೆಗೆದುಕೊಂಡು ಬರ್ತಾ ಇದ್ದೇವೆ, ನೋಡಿ ಎಂಜಾಯ್ ಮಾಡಿ. ಸ್ವಲ್ಪ ದಾರಿ ಬಿಡಿ ಸರ್ ಅಲ್ಲಿ. Okay, ready, start. Track song. Nice.
ಹತ್ತಿ ಆನಿ ಮಾಡಿ.
ಆಹಾ.
ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಹೌದು.
1, 2, 3. ಏ ರೊಕ್ಕ ಹಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಆಣಿ ಮಾಡಿ.
ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನಾಳೆ ನಿಂದರತೈತಿ ನಡು ಹಾದ್ಯಾಗ.
ಹೇ, ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀತಿ ನಡು ಬೀದ್ಯಾಗ.
ಸುಮ್ನಿದ್ದವನ ತಲಿಯ ಕೆಡಿಸಿದಿ, ಬ್ಯಾರೆದವನ್ ಕೂಡ ತಿರ್ಗಾಕತ್ತಿದಿ.
ಸುಮ್ನಿದ್ದವನ ತಲಿಯ ಕೆಡಿಸಿದಿ, ಬ್ಯಾರೆದವನ್ ಕೂಡ ತಿರ್ಗಾಕತ್ತಿದಿ.
ನನಗ ಹುಂಗಿ,
ಏ, ಹೇ, ನನಗ ಹುಂಗಿದಂಗ ಗೆಳತಿ ಅವನಿಗೆ ನಾ ಹುಂಗಿದಿ ಕೂಗಿ.
ಹೊಂಟಿಯೇನ ಅವನ ಕಾರ್ನ್ಯಾಗ, ಅವನಿಗೂ ನೀ ಇಟ್ಟಿಯೇನ ಹೂವ ಕಿವಿಯಾಗ.
ಏನ ಅವನ ಕಾರ್ನ್ಯಾಗ, ಅವನಿಗೆ ನೀ ಇಟ್ಟಿಯೇನ ಹೂವ ಕಿವಿಯಾಗ.
ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ.
ಅಂದ ಮನಗಂಡೈತಿ ಸುಳ್ಳಿ ಸ್ವಲ್ಪ ಸುಮಾರೈತಿ.
ಕಲತ ಚಾಳಿ, ಕಲತ ಚಾಳಿ
ಕಲ್ಲಾಕಿದ್ರ ಹೋಗಲ್ಲಂತ ನನ್ನ ಗೆಳತಿ.
ಸೊಕ್ಕೀಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ?
ಕೀಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ
ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯನ? ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು
ಅಮ್ಮು ಚಿನ್ನು ಅಂತೀಯೇನ?
ಅಮ್ಮು ಚಿನ್ನು, ಅಮ್ಮು ಚಿನ್ನು ಅಂದವರೆಲ್ಲ
ಅಲ್ಲ ಹಿಡ್ದಾರ ತಿಳ್ಕೋ ನೀನ.
ನೋಡ್ಕೋರೋ ಮನ್ಯಾನ ವೈ ನೀನ, ಇಲ್ಲಂದ್ರ ಇವರು ಹರ್ಕೋತಾರೋ ನಮ್ಮ ಚಟ್ಟಿನ.
ನೋಡ್ಕೋರು ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೊಂತಾರು ನಿನ್ನ ಚಟ್ಟಿನ.
ಒಂಬೊಂಬತ್ತೆ 81, 82 ಇವಂದ ಒಂದು.
ಒಂಬತ್ತೆ 81, 82 ಇವಂದು ಒಂದು.
ಸಂಚೂರಿ ಸಂಚೂರಿ ಹೊಡಿಯಕ ನಿಂತಳ
ಉಳದೈತಿ ಬಾಕಿ ಒಂದು.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರೋ ನಮ್ಮ ಚಟ್ಟಿನ.
ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೈತಿ ನಡು ಬೀದ್ಯಾಗ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ.
ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಆಣೆ ಮಾಡಿ, ಆಣೆ ಮಾಡಿ ಹೇಳ್ತನ ಗೆಳತಿ,
ನಿನ್ನ ಚಾಳಿ ಸುಮಾರೈತಿ.
ಸೊಕ್ಕೀಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಸೊಕ್ಕೀಲೆ ನೀ ಮೆರಿತಿ,
ಆದ್ರೂ ನಿನ್ನ ಕರ್ಮ
ಅನ್ನೋದು ಹೆಂಗ ಬಿಡತೈತಿ?
ಸೊಕ್ಕೀಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಸೊಕ್ಕೀಲೆ ನೀ ಮೆರಿತಿ,
ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡತೈತಿ?
ನಿಮ್ಮ ಆಶೀರ್ವಾದ ಬಹಳ ದೊಡ್ಡದು. ಯಾಕೆ ಮಾತಾರತ್ ಕರೀತಾರೆ ಹೆಣ್ಮಕ್ಳಿಗೆ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಾರತ್ ಕರೀತಾರೆ. ನಮ್ಮ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೇನ್ರಿ. ಗಂಡ್ಮಕ್ಳು ಭಾಳ ಸಿಂಪಲ್ ರೀ. ನಾವು ಈಚೆ ಕಡೆ ಕಿವಿಲಿ ಕೇಳಿ ಈಚೆ ಕಡೆ ಕಿವಿಲಿ ಬಿಟ್ಟು ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲಿ ಕೇಳಿ ಕರೆಕ್ಟ್ ಬಾಯಿಲಿ ಬಿಟ್ಟು ಬಿಡ್ತಾರೆ ಅವ್ರು. ಅದೇನು ಬಾಯಿಲಿ ಬಿಡ್ತಾರ ನಂತರದಲ್ಲಿ ಹೇಳೋಣ. ಈಗ ನಾವೆಲ್ಲ ಇಷ್ಟೊಂದು ಖುಷಿ, ಸಂಭ್ರಮ, ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ, ಸಂಭ್ರಮ, ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾತು, ಒಬ್ರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕುವುದು ಅನ್ನುವಂಥ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ಜಾನಪದ ಲೋಕದ ಹಮ್ಮೀರ, ಕುಡಿಮೀಸೆಯ ಸರ್ದಾರ, ಟ್ರೆಂಡಿಂಗ್ ಸ್ಟಾರ್ ಎಂದೇ ಬಿರುದು ಪಡೆದಿರುವ ನಮ್ಮ ಯಾದಿ ಮೇಲೆ ಶಾದಿ ಖ್ಯಾತಿಯ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಖ್ಯಾತಿಯ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಮ್ಯೂಸಿಕ್ ಮೈಲಾರಿ ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಪ್ರತಿಯೊಬ್ಬರ ಮನದಲ್ಲೂ ಕೂಡ, ಕಲಾ ರಸಿಕರ ಮನದಲ್ಲೂ ಕೂಡ ಚಳಿಯದ ಹಾಗೆ ಮೂಡಿರುವಂತಹ ಹೆಮ್ಮೆಯ ಗಾಯಕ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ, ಪ್ರೀತಿಯ ಸ್ವಾಗತ, ಸುಸ್ವಾಗತ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಓಕೆ, ಈಗ ಒಂದು ರೈತ ಗೀತೆಗೆ ಧ್ವನಿ ಆಗಲಿಕ್ಕೆ ನಮ್ಮ ಮಲ್ಲು ತಟ್ಟಿಯವರು ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಕೂಡ ಧ್ವನಿ ಆಗ್ತಾ ಇದ್ದಾರೆ. ಕೇಳಿ ಆನಂದಿಸಿ.
ಹಾ, ಹೆಂಗದ್ರಪ್ಪ ಅಣ್ಣ? ಏ, ಅವಾಜ ಕೇಳವಲ್ದಲ್ಲ ಮಾರ. ಹೆಂಗದ್ರಿ ಹುಲಿಗಳು? ಬೆಂಕಿ ಅದ್ರಿ.
ಒಂದ್ ನಿಮಿಷ. ನಮ್ಮ ಬೆಳಬಿ ಸಾಹೇಬ್ರು ನಿಜವಾಗ್ಲೂ ಬಹಳ ಖುಷಿ ಆಯ್ತು ಸಾಹೇಬ್ರೆ ನಿಮ್ಮನ್ನ ನೋಡಿ. ಯಾಕಂದ್ರೆ ನಮ್ಮ ಕಲಾವಿದರಿಗೆ ಬಹಳ ಬೆನ್ನೆಲುಬು ನಮ್ಮ ಸಾಹೇಬ್ರು. ಒಂದ್ಸಲ ಜೋರಾದ ಚಪ್ಪಾಳೆ ನಮ್ಮ ಪರವಾಗಿ ಎಲ್ಲರಿಗೂ ಕೂಡ ನೀಡೋಣ ಸಾಹೇಬರಿಗೆ. ಧನ್ಯವಾದಗಳು ಸಾಹೇಬ್ರೆ ನಿಮ್ಗೆ ಪ್ರೀತಿಯಿಂದ. ನಾವು ಎಲ್ಲೇ ಇದ್ರು ಕೂಡ ಬಹಳ ಪ್ರೀತಿಯಿಂದ ನಮ್ಮ ಜೊತೆಯಾಗಿರ್ತಾರೆ. ನಮ್ಮ ಕಲಾವಿದರಿಗೆ ಬಹಳ ಬೆನ್ನು ತಟ್ತಾರೆ. ಜೊತೆಗೆ ನಮ್ಮ ಮೈಲಾರಿ ಅವರು ಒಂದು ಹೊಸ ಹಾಡು ಹಾಡಿದ್ರು ಅವ್ರ ಬಗ್ಗೆನೆ. ಅವರು ಕೋಲಾರಕ್ಕೆ ಹೋದಾಗ ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು. ಪ್ರೀತಿಯಿಂದ ಸಾಹೇಬ್ರಿಗೆ ಬಹಳ ಪ್ರೀತಿಯಿಂದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀವಿ. Thank you sir, thank you. ಹಾ.
ಟ್ರ್ಯಾಕ್ಸ್. ಮಣ್ಣಿನ ಮಗನಿಗೆ ಅನ್ಯಾಯವಾದರೆ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ?
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ಮರುಗಿದರೆ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ದೇಶದ ಬೆನ್ನೆಲುಬು, ರೈತ.
ನನ್ನ ಪ್ರೀತಿಸಿ, ಗೌರವಿಸಿ, ಪ್ರೋತ್ಸಾಹಿಸಿ ಬಂಧುಗಳೇ. ಹೇಳಿ ಹೇಳಿ, ಓಕೆ.
ಕೋಳಿ ಕೂಗುವಾಗ ಭೂಮಿ ಸೇರತನ ಯೋಗಿಯ ನೋಡಲ್ಲಿ, ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲ್ಲಿ. ಧರ್ಮದಿಂದ ದುಡಿದವನಿಗೆ ದುಡಿದಷ್ಟು ಕೂಲಿ, ನಾಳೆ ಎಂದವನ ಬಾಳು ಹಾಳು ಬದುಕಿನ ಹಾದಿಯಲ್ಲಿ. ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ,
ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ.
ನಿಟ್ಟ ಒಟ್ಟಿದ ಕುಂತರ ಪಟ್ಟಣ ತುಂಬ ದೊಂಬರಾಟ, ನಿಟ್ಟ ಒಟ್ಟಿದ ಕುಂತರ ಪಟ್ಟಣ ತುಂಬ ದೊಂಬರಾಟ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ?
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ?
ರೈತ ಮರುಗಿದರೆ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಹಸಿರು ಕಂಡರ ರೈತನ ಕಣ್ಣಿಗೆ ಹಿಡಿಸೆತಂತ
ಪ್ರೇಮ,
ಹೊಲದ ಮ್ಯಾರ್ಯಾಗ ನಿಂತ ನೋಡಿ
ಕೊಲು ಕೊಲು ನಗತಾನ.
ಮಣ್ಣಿನ ಗೂಡ ಮಣ್ಣಾಗಿ ದುಡಿದು ಅನ್ನ ನೀಡಿದನ. ರೈತನ ಕಣ್ಣಾಗ ಮಣ್ಣ ಚೆಲ್ಲಿದರ ನಾಳೆ ಉಣ್ಣುದೇನ? ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ.
ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರನ್ನ
ಅನ್ನದಾತನ್ನ. ಅರಮನೆ ಅರಮನೆ ಅಧಿಕಾರಿಗಳು ಮರೆಯಬ್ಯಾಡಿವನ. ಅರಮನೆ ಅರಮನೆ ಅಧಿಕಾರಿಗಳು ಮರೆಯಬ್ಯಾಡಿ ಇವನ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಬೆವರ ಸುರಿಸಿ ರೈತ ದುಡುದರ ವ್ಯಾಪಾರ ತೇಜಿ. ಮಳಿ ಬೆಳಿ ಹಾನಿಯಾದರ 100
ರೂಪಾಯಿಗೊಂದು ಕೆಜಿ.
ಮುತ್ತೈದೆರೆಟ್ಟ ರೈತ ರಾಸಿ ಮಾಡತಾನ ಪೂಜಿ. ಆ ಅನ್ನದ ಮ್ಯಾಗ ಪಟ್ಟಣದಾಗ ಇಲ್ಲ
ನೋಡ್ರಿ ಕಾಳಜಿ.
ವಕೀಲಿಯವನ ಕಣ್ಣಾಗ ಎಂದು ಚುಚ್ಚಬಾರ್ದು ಸೂಜಿ.
ವಕೀಲಿಯವನ ಕಣ್ಣಾಗ ಎಂದು ಚುಚ್ಚಬಾರ್ದು ಸೂಜಿ. ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ. ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ರೈತ ಮರಗಿದರೆ ತಪ್ಪುವುದಿಲ್ಲ ಮಾಡಿದವಗೆ ಕರ್ಮ. ರೈತ ಮರಗಿದರೆ ತಪ್ಪುವುದಿಲ್ಲ ಮಾಡಿದವಗೆ ಕರ್ಮ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. Okay, thank you.
Okay, ಬರ್ಲಿ. ರೈತರನ್ನ ಪ್ರೀತಿಸಿ, ಗೌರವಿಸಿ, ಪ್ರೋತ್ಸಾಹಿಸಿ ಒಳ್ಳೆ ಸೊಗಸಾದ ರೈತ ಗೀತೆಯನ್ನು ಹಾಡಿರುವ ನಮ್ಮ ಮಲ್ಲು ತಟ್ಟಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ,
ಸಾಹೇಬ್ರು ನಿಮ್ಗೆ ಪ್ರೀತಿಯಿಂದ ನಾವು ಎಲ್ಲೇ ಇದ್ರು ಕೂಡ ಬಹಳ ಪ್ರೀತಿಯಿಂದ ನಮ್ಮ ಜೊತೆಯಾಗಿರ್ತಾರೆ. ನಮ್ಮ ಕಲಾವಿದರಿಗೆ ಬಹಳ ಬೆನ್ನು ತಟ್ತಾರೆ. ಜೊತೆಗೆ ನಮ್ಮ ಮೈಲಾರಿ ಅವರು ಒಂದು ಹೊಸ
ನಾರಿ ದೇಶಕ್ಕೆ ದಾರಿ. ಈಗಿನ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ ಪಾನ್ ಶಾಪ್ ಅಂಗಡಿ ಕೂಡ ಪರಾರಿ. ಬರ್ಲಿ ಜೋರಾದ ಚಪ್ಪಾಳೆ. ಇದು ಕಲಾಸಿಂಚನ ಮೆಲೋಡೀಸ್, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ. ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ. 6 ವರ್ಷದಲ್ಲಿ ಒಂದೇ ಊರಿಗೆ 32 ಬಾರಿಗೆ ಹೋಗಿರುವಂತಹ ತಂಡ ಉತ್ತರ ಕರ್ನಾಟಕದಲ್ಲಿ ಯಾವುದಾದ್ರು ಇದ್ರೆ ಅದು ಕಲಾಸಿಂಚನ ಮೆಲೋಡೀಸ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈಗ ಬನ್ನಿ, trending star music Mylari ಅವರ ಧ್ವನಿಯಲ್ಲಿ ಈಗ ಮತ್ತೊಂದು ಗೀತೆ ಕೇಳಿ ಆನಂದಿಸಿ.
Karaoke maker Yellu Kandre.
ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ.